ನಾವು ಲಾಸ್ಟ್ ಬೆಂಚು ಬಾಯ್ಸು.
ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು. ಆಡು ಆಟ ಆಡು, ನೀ ಕ್ಲಾಸ್ ಬಂಕ್ ಮಾಡು ಮಾಡಿ ನೋಡು. ಆ? ಏನು ಕ್ಲಾಸ್ ಬಂಕ್ ಅಂತಿದ್ಯಾ? ಮಗ ಮಗ, ಇವತ್ತೊಂದಿನ ಕ್ಲಾಸ್ ಬಂಕ್ ಮಾಡೋಣ ಕಣೋ, ಪ್ಲೀಸ್. ಏನೋಲೋ ಬಂಕ್ ಅಂತೆಲ್ಲ ಹೇಳ್ತಿದ್ಯಾ? ಏನಾಗಿದ್ಯೋ ನಿಂಗೆ ಬೆಳಬೆಳಿಗ್ಗೆ? ನಮಗ್ ಗೊತ್ತಿರೋದು ಪೆಟ್ರೋಲ್ ಬಂಕ್ ಒಂದೇ, ಕ್ಲಾಸ್ ಬಂಕ್ ಎಲ್ಲ ನಾವು ಯಾವತ್ತೂ ಮಾಡಲ್ಲ. ಹ್ಞೂ, ಯಾವತ್ತು ಮಾಡಲ್ಲ, ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳ್ತಿರೋದು. ಯೋಚನೆ ಮಾಡು ಮಗ, ಇವತ್ತೊಂದಿನ ಬಂಕ್ ಮಾಡ್ಕೊಂಡು ಹೊರಗಡೆ ಹೋಗ್ಕೊಂಡು ಏನೆಲ್ಲ ಮಜಾ ಮಾಡ್ಬೋದು. ಏ, ನಾನ್ ಬರಲ್ಲ, ನೀನ್ ಬೇಕಾದ್ರೆ ಹೋಗು. ನಾನು ಬರಲ್ಲ, ಸುಮ್ಮನೆ ಸರ್ ಹತ್ರ ಹೊಡ್ತ ತಿನ್ಬೇಕು, ಇದೆಲ್ಲ ಬೇಕಾ ನಮಗೆ? ಲೇ ಕಿತ್ತೋದೋನೆ, ಈಗ ನೆಕ್ಸ್ಟ್ ಕ್ಲಾಸ್ ಮ್ಯಾಥ್ಸ್ ಗೊತ್ತಲ್ವಾ? ಹೋಮ್ವರ್ಕ್ ಕೊಟ್ಟಿದ್ದಾರೆ, ನೀನ್ ಮಾಡ್ಕೊಂಡು ಬಂದಿದ್ಯಾ? ಗೊತ್ತಲ್ವಾ, ಮ್ಯಾಥ್ಸ್ ಸರ್ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಚರ್ಮನೆ ಸುಲಿತಾನೆ, ಬಾಸುಂಡೆ ಬರೋ ತನಕ ಹೊಡಿತಾನೆ. ನಾನಂತೂ ಬಂಕ್ ಮಾಡ್ತೀನಿ, ನೀವೇನ್ ಮಾಡ್ತೀರೋ ನೋಡ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ಹ್ಞೂ ಮಚ, ನಾನು ಹೋಮ್ವರ್ಕ್ ಮಾಡಿಲ್ಲ, ಆ ಸರ್ ಹತ್ರ ಪೆಟ್ ತಿನ್ನೋದು ಮಾತ್ರ ಬೇಡಣ, ನಾನು ಬರ್ತೀನಿ ನಿನ್ ಜೊತೆ. ಪೆಟ್ ತಿನ್ನೋಕ್ಕಿಂತ ಇದೇ ಬೆಟರ್. ನಾನು ಹೋಮ್ವರ್ಕ್ ಮಾಡಿಲ್ಲ, ನಾನು ಬರ್ತೀನಿ. ಆದ್ರೆ ಮಗ, ಹೇಗ್ ಬಂಕ್ ಮಾಡೋದು? ಗೇಟ್ ಹತ್ರ PT sir ಇದ್ದಾರಲ್ಲೋ, ಗೊತ್ತಾದ್ರೆ ನಮ್ ನಾಲ್ಕು ಜನನು ಮಿಸಲ್ ಬಾಜಿ ಮಾಡ್ಬಿಡ್ತಾನೆ. ಹ್ಮ್ ಹ್ಮ್ ಹೌದು, PT sir ಅಲ್ಲೇ ನಿಂತ್ಕೊಂಡಿದ್ದಾನೆ. ನಾವಂತೂ ಯಾವತ್ತೂ ಬಂಕ್ ಮಾಡಿಲ್ಲ, ಸಿಕ್ಕಾಕೊಂಡ್ರೆ ಗೊತ್ತಲ್ವಾ ಮಗ, ಇದೆಲ್ಲ ಆಗೋ ಥರ ಕಾಣ್ತಿಲ್ಲಪ್ಪ ನಂಗೆ. ಏನೋ ಮಚ್ಚ, ಆಗಲ್ಲ ಅಂದ್ರೆ ಏನೋ ಆಗಲ್ಲ, ಇಷ್ಟು ಬೇಗ ಸೋಲು ಒಪ್ಕೊಂಡ್ಬಿಟ್ಯಾ? ದೇವ್ರು ತಲೆ ಕೊಟ್ಟಿರೋದು ಯಾಕೆ, ಯೋಚನೆ ಮಾಡ್ಲಿ ಅಂತ. ಏನಾದ್ರೂ ಒಂದು ಪ್ಲಾನ್ ಮಾಡೋಣ ಬಿಡೋ. ಹ್ಞೂ ಮಗ, ನಮ್ಮ ರವಿಚಂದ್ರ ಸರ್ ಹೇಳಿಲ್ವಾ, ಹಠ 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 ಗೆಲ್ಲವನಿಗೆ ಬೇಕು ಹಠ. ಹಾ ಮಚ, ನಮ್ಮ ಪುನೀತ್ ಸರ್ದು ಹಾಡಿಲ್ವಾ, ಜಗವೇ ನಿನ್ನದು ಜಯಿಸೋ ನಾಯಕ. ಅಷ್ಟೇ ಯಾಕೆ ನಮ್ಮಣ್ಣವರೇ ಹೇಳಿಲ್ವಾ, ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಮನಸ್ಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು ಕೆಚ್ಚದೆ ಇರಬೇಕೆಂದು. ಆಹಾ, ಥೂ ನನ್ನ ಮಕ್ಕಳ, ಏನ್ರೋ ನಿಮ್ದು? ನಾವೇನು IAS exam ಬರೀತಿದ್ದೀವೇನೋ, ಈ ರೇಂಜಿಗೆ ಮೋಟಿವೇಶನ್ ಮಾಡ್ತಿದ್ದೀರಾ? ಅಲ್ಲ ಕಣ್ರೋ, ಬಂಕ್ ಮಾಡ್ತಿದ್ದೀವಿ ಕಣ್ರೋ ನಾವು. ಅದು ನಮಗೂ ಗೊತ್ತು ಮಗ, ನೀನು ಯೋಚನೆ ಮಾಡು. ನಾವು ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ, ಏನಾದರೂ ಸಾಧಿಸಬೇಕು ಅಂತ ಹೋದಾಗ ಅಡೆತಡೆ ಇದ್ದೇ ಇರುತ್ತೆ. ಅದೆಲ್ಲ ಹೇಗೆ ಹೈ ಜಂಪ್ ಮಾಡಿಬಿಟ್ಟು, ಲಾಂಗ್ ಜಂಪ್ ಮಾಡಿಬಿಟ್ಟು, ಗುಂಡು ಎಸೆತ ಚಕ್ರ ಎಸೆತ ಮಾಡಿಬಿಟ್ಟು ದಾಟ್ಕೊಂಡು ಹೋಗಬೇಕು ಅಂತ ಟ್ರೈನಿಂಗ್ ಕೊಡ್ತಿದ್ದೀನಿ, ಗೊತ್ತಾಯ್ತಾ?
ಸರಿ ಕಣ್ರೋ, ನಿಮ್ಮದೇ ಸರಿ. ಈಗ ಪ್ಲ್ಯಾನ್ ಏನು ಅಂತನಾದರೂ ಹೇಳಿ. ಯಾರಿಗೂ ಸಿಕ್ಕಾಕೊಳ್ದೆ ಬಂಕ್ ಮಾಡಬೇಕು, ಗೊತ್ತಾಯ್ತಾ? ಹಾಗಿರ್ಬೇಕು ಪ್ಲ್ಯಾನ್. ಮಗ, ನನ್ನ ಹತ್ರ ಒಂದು ಸಖತ್ತಾಗಿರೋ ಪ್ಲ್ಯಾನ್ ಇದೆ. ಒಂದು ಕೆಲಸ ಮಾಡೋಣ. ಅಲ್ಲಿ ಲಾಸ್ಟ್ ಕ್ಲಾಸ್ ಇದೆಯಲ್ಲ, ಅಲ್ಲಿ ಕಿಟಕಿಗೆ ಯಾವುದೇ ರಾಡ್ ಇಲ್ಲ ಮಗ. ಅಲ್ಲಿಂದ ದಾಟ್ ಹೋಗ್ಬಿಡೋಣ, ಡೈರೆಕ್ಟ್ ಸ್ಕೂಲ್ ಹೊರಗಡೆ, ಯಾವುದೇ ಪ್ರಾಬ್ಲಮ್ ಇಲ್ಲ.
ತಗದಾಡ್ ಬಿಟ್ಟ ಅಂದ್ರೆ ಏನಿಲ್ಲ ಡಬ್ಬ ನನ್ನ ಮಗನೇ. ಎಷ್ಟನೇ ಫ್ಲೋರಲ್ಲಿ ಇದ್ದೀವಂತ ಗೊತ್ತೇನೋ ನಿಂಗೆ? ನಾವು ಎಷ್ಟನೇ ಫ್ಲೋರಲ್ಲಿ ಇದ್ದೀವಿ ಅಂತ ಗೊತ್ತಾ? ಮೂರನೇ ಫ್ಲೋರ್ ಕಣೋ ಇದು, ಮೂರನೇ ಫ್ಲೋರು. ಕಿಟಕಿ ದಾಟಿ ಮೂರನೇ ಫ್ಲೋರಿಂದ ನೀನು ಕೆಳಗಡೆ ಹಾರ್ತೀಯಾ? ನೀನೇನು ಛೋಟಾ ಭೀಮಲ್ ಬರೋ ಜಗ್ಗುನ ಅಷ್ಟೆಲ್ಲ ಮೇಲಿಂದ ಹಾರೋಕೆ? ಇಲ್ಲ ಐರನ್ ಮ್ಯಾನಾ? ನಾವೇನಾದರೂ ಅಲ್ಲಿಂದ ಹಾರಿದ್ರೆ ನಾಳೆ ಸ್ಕೂಲಿಗೆ ಬರೋದಲ್ಲ, ಒಂದು ತಿಂಗಳು ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕಾಗುತ್ತೆ.
ಹೌದಲ್ವಾ ಮಗ? ಸರಿ, ನೀವೇ ಹೇಳಿ, ನಾನು ಕೇಳ್ತೀನಿ.
ಮಗ, ನನ್ನ ಹತ್ರ ಒಂದು ಖಡಕ್ಕಾಗಿರೋ ಪ್ಲ್ಯಾನ್ ಇದೆ, ಹೇಳಲಾ?
ಹೇಳಪ್ಪ, ಮತ್ತೇನು ಮೈಕ್ ತಂದು ಕೊಡ್ಬೇಕಾ ನಿಂಗೆ?
ಸರಿಯಾಗಿ ಕೇಳ್ಕೊಳ್ಳಿ. ಇದನ್ನು ನಾವು ಒಗ್ಗಟ್ಟಿಂದ ಮಾಡಬೇಕು, ಆಗ ಮಾತ್ರ ಸಕ್ಸಸ್ ಆಗ್ತೀವಿ.
ಮಗ, ಒಗ್ಗಟ್ಟು ನಮ್ಮ ರಕ್ತದಲ್ಲೇ ಹರಿತಿದೆ ಗೊತ್ತಾ?
ಎಲ್ಲಿ ತೋರಿಸು? ಎಲ್ಲೋ ತೋರ್ಸೀಗ.
ಅದು ಹಾಗಲ್ಲ ಮಗ.
ಮತ್ತೆ ಓವರ್ ಆಕ್ಟಿಂಗ್ ಮಾಡಬೇಡ. ಒಗ್ಗಟ್ಟು ಅಂದಿದ್ದು ಒಬ್ಬಟ್ಟು ಅಂದಿಲ್ಲ ರಕ್ತದಲ್ಲಿ ಹರಿಲಿಕ್ಕೆ. ಸರಿಯಾಗಿ ಕೇಳ್ಕೊ ಈಗ.
ಆಯ್ತು ಬಿಡು, ಅದಕ್ಕೆ ಯಾಕೆ ಹೀಗೆ ಸಿಡ್ಕೊಳ್ತೀಯ? ಮುಂದುವರ್ಸು ನೀನು.
ಹಾ, ಎಲ್ಲಿದ್ದೆ ನಾನು? ಟೀಮ್ ಎಫರ್ಟ್ಸ್ ಇರಬೇಕು, ಒಗ್ಗಟ್ಟಿರಬೇಕು, ಗೊತ್ತಾಯ್ತಾ? ಏನಂದರೆ ನಮ್ಮ ಸ್ಕೂಲಿಗಿರೋದು ಎರಡೇ ಗೇಟು, ಅದು ಮುಂದ್ಗಡೆ ಇದೆ. ನಾವೇನು ಮಾಡಬೇಕು ಅಂದರೆ ಅದೆರಡೇ ಗೇಟಲ್ಲಿ ಹೋಗಬೇಕು. ಏನಾದರೂ ಆಗಲಿ ಅದೆರಡೇ ಗೇಟಲ್ಲಿ ಹೋಗಬೇಕು.
ಹಾ, ಅದು ನಮಗೂ ಗೊತ್ತು ಮಗ. ಅಲ್ಲೇ ಅಲ್ವಾ PT sir ಇರೋದು? ಅದೇ ಗೇಟಲ್ಲಿ ಹೇಗೆ ಹೋಗೋದು ಅಂತ ಹೇಳು.
ಹೇಳ್ತೀನಿ ತಡ್ಕೊಳ. ಅದೇ ಗೇಟ್ ಪಕ್ಕ ನಮ್ಮ PT sir ಕೂತ್ಕೊಂಡಿರ್ತಾನೆ, ಅದು ನನಗೂ ಗೊತ್ತು. ನಾವೇನಾದರೂ ಅವನ ಕೈಗೆ ಸಿಕ್ಕಾಕೊಂಡ್ರೆ ಹಾಕಿ ಸ್ಟಿಕ್ ತಗೊಂಡು ನಮ್ಮ ಜೊತೆನೇ ಹಾಕಿ ಆಡ್ಬಿಡ್ತಾನೆ. ಅದಕ್ಕೆ PT sir ಜೊತೆ ಸಿಗದೆ ಹೋಗ್ಲಿಕ್ಕೂ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ.
ನಿನ್ನ ಹತ್ರನೇ ಪ್ಲ್ಯಾನ್ ಇದೆ, ಹೇಳು ಈಗ, ಬೋರ್ ಮಾಡಬೇಡ.
ಇಲ್ಲಿಂದ ನಾವು ಎರಡು ಗ್ರೂಪ್ ಮಾಡಬೇಕು. ನಾನು ಮತ್ತು ರಾಜು ಒಂದು ಗ್ರೂಪ್, ನೀನು ಮತ್ತು ಹರೀಶ ಒಂದು ಗ್ರೂಪ್, ಓಕೆನಾ? ನಾನು ರಾಜು ತೆಂಗಿನ ಮರ ಪಕ್ಕ ಇರೋ ರೈಟ್ ಸೈಡ್ ಗೇಟ್ ಹತ್ರ ಹೋಗ್ತೀವಿ. ಆಗ ಸರ್ ನಮ್ಮ ಹತ್ರ ಬರ್ತಾರೆ ಮತ್ತೆ ನಮ್ಮನ್ನ ವಿಚಾರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಅವ್ರು ನಮ್ಮ ಹತ್ರ ಬಂದಾಗ ನೀವು ಲೆಫ್ಟ್ ಸೈಡ್ ಗೇಟ್ ಇರ್ತೀರಲ್ಲ, ಅದ್ರ ಹತ್ರ ಹೋಗ್ತೀರಾ. ಅಲ್ಲಿ ಹೋಗಿ ಗೇಟ್ ಓಪನ್ ಮಾಡ್ತೀರಾ. ಆಗ ಸರ್ ನಿಮ್ಮನ್ನ ನೋಡಿ ನಿಮ್ಮ ಹತ್ರ ಓಡ್ ಬರ್ತಾರೆ. ಅವ್ರು ಬರೋ ಅಷ್ಟರಲ್ಲಿ ನೀವು ಆ ಗೇಟಿಂದ ಪಾಸಾಗಿ ಹೋಗ್ಬಿಡ್ತೀರಾ. ಸರ್ ನಿಮ್ಮನ್ನು ಹಿಡಿಲಿಕ್ಕೆ ಅಂತ ಆ ಗೇಟ್ ಹತ್ರ ಹೋಗಿದಾಗ ನಾವು ಈ ಗೇಟಿಂದ ಆರಾಮಾಗಿ ಪಾಸ್ ಆಗ್ತೀವಿ. ಆಮೇಲೆ ಹೊರಗಡೆ ಹೋಗಿ ನಾಲ್ಕು ಜನ ಸೇರೋಣ, ಏನಂತೀರಾ?
ವಾ ಮಗ, ಸ್ವಲ್ಪನಾದರೂ ತಲೆ ಉಪಯೋಗಿಸಿದ್ಯಾ ನೀನು. ಆದರೆ ಲೇ ಡಬ್ಬ ನನ್ನ ಮಗನೇ, ಸರ್ ಇದ್ರಲ್ಲಿ ನಮ್ಮ ಮುಖ ನೋಡಿರಲ್ವಾ? ನಾಳೆ ಸ್ಕೂಲಿಗೆ ಬಂದಾಗ ಸರಿಯಾಗಿ ಬೀಳಲ್ವಾ ನಮಗೆ? ನಾಳೆ ನಾವು ಸಾಯ್ಬೇಕಾ? ಎಲ್ಲೋ ಕಿತ್ತೋದವನೆ, ಈ ಪ್ಲ್ಯಾನು ಫ್ಲಾಪೆ.
ಕೇಳು ಮಗ ನನ್ನ ಮಾತು, ಇದೆಲ್ಲ ಆಗಲ್ಲ, ಇದೆಲ್ಲ ಕಾಂಪ್ಲಿಕೇಟೆಡ್. ನಾನೊಂದು ಸಿಂಪಲ್ ಆಗಿರೋ ಪ್ಲ್ಯಾನ್ ಹೇಳ್ತೀನಿ ಕೇಳು, ನಂಗೊಂದು ಐಡಿಯಾ ಬಂದಿದೆ.
ಹ್ಞೂ ಹ್ಞೂ ಹೇಳು ಹೇಳು, ಮತ್ತೇನಾದರೂ ಕಿತ್ತೋಗಿರೋ ಪ್ಲ್ಯಾನ್ ಕೊಟ್ಟರೆ ಸರಿಯಾಗಿ ಬೀಳುತ್ತೆ ನೋಡು ನಿಂಗೆ.
ಕೇಳೋ ಇಲ್ಲಿ, ಚೆನ್ನಾಗಿದೆ ಪ್ಲ್ಯಾನ್, ಮೊದಲು ಕೇಳು ನೀನು. ನಾವೇನು ಮಾಡಬೇಕು ಅಂದರೆ ಒಂದು ಲೆಟ್ರ್ ಬರೆಯೋಣ. ಓ ಓ ಏನು ಮಚಾ, ಲವ್ ಲೆಟ್ರಾ? ತೆಗೆದು ಒದ್ರೇನಿಲ್ಲ ಡಬ್ಬ ನನ್ನ ಮಗನೇ, ಈಗ ಬೇಕಾಗಿರೋ ವಿಷಯ ಮಾತಾಡೋ. ನಾವು ಒಂದು ಲೆಟ್ರ್ ಬರೆಯೋಣ, 10 ಗಂಟೆಗೆ ಮನೆಗೆ ಹೋಗಬೇಕು ಅಂತ ನಮ್ಮ ಪೇರೆಂಟ್ಸ್ ರಿಕ್ವೆಸ್ಟ್ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಬರೆಯೋಣ. ಅದ್ರ ಕೆಳಗಡೆ ಪೇರೆಂಟ್ಸ್ದು ಸಿಗ್ನೇಚರ್ ಹಾಕೋಣ, ಆಮೇಲೆ ನಮ್ಮ ಕ್ಲಾಸ್ ಟೀಚರ್ದು ಸಿಗ್ನೇಚರ್ ನಾವೇ ಹಾಕೋಣ. PT sir ಏನಾದರೂ ಕೇಳಿದರೆ ಲೆಟರ್ ತೋರಿಸಿದ್ರಾಯ್ತು, ಪಕ್ಕ ವರ್ಕೌಟ್ ಆಗುತ್ತೆ ಮಗ. ಇದು ಫುಲ್ ಕಾನ್ಫಿಡೆನ್ಸಿಂದ ಹೋಗಬೇಕು ಅಷ್ಟೆ.
ಹಾಂ ಹಾಂ ಹಾಂ, PT sir ಏನು ಗುಲ್ಡು ಅಂದ್ಕೊಂಡೆ ಗೂಬೆ ನನ್ನ ಮಗನೇ. ಕೇಳಲ್ವಾ ಬೆಳಗ್ಗೆನೆ ಮನೆಗೆ ಹೋಗೋದಾದ್ರೆ ಮತ್ತ್ಯಾಕೆ ಸ್ಕೂಲಿಗೆ ಬಂದೆ ಅಂತ? ಆಗೇನು ಹೇಳ್ತೀಯಾ? ಹಾಂ ಹೋಗ್ಲಿ ಬಿಡು, ಕೇಳಿಲ್ಲ ಅಂತಾನೆ ಇಟ್ಕೋ. ಆಮೇಲೆ ಕ್ಲಾಸ್ ಟೀಚರ್ ಹತ್ರ ಏನಾದರೂ ಕೇಳಿಬಿಟ್ರೆ ಏನೋ ಮಾಡೋದು ಆಗ? ಎಲ್ಲ ಟೀಚರು ಸ್ಟಾಫ್ ರೂಮಲ್ಲೇ ಕೂತ್ಕೊಂಡು ಹರಟೆ ಹೊಡಿತಿರ್ತಾರೆ. ಅಪ್ಪಿ ತಪ್ಪಿ ಏನಾದರೂ ಕೇಳಿಬಿಟ್ರೆ ನಾವು ಹೊಗೆ ಹಾಕೊಳ್ಳೋದೆ. ಇದು ರಿಸ್ಕ್ ಪ್ಲ್ಯಾನ್ ಮಗ, ಇದು ಬೇಡ.
ಹಿಂಗಾದರೆ ಬಂಕ್ ಮಾಡ್ದಂಗ್ಲೆ, ಒಂದು ಸರಿಯಾಗಿರೋ ಪ್ಲ್ಯಾನೇ ಇಲ್ಲ, ಏನು ಮಾಡೋದು ಬಂಕ್?
ತಡಿಯಲ್ಲೋ, ತಡ್ಕೋ ನೀನು. ಇಲ್ಲಿ ಬನ್ನಿ ಅಲ್ಲ, ನಂಗೊಂದು ಮಸ್ತ್ ಪ್ಲ್ಯಾನ್ ಗೊತ್ತುಂಟು, ಹೇಳ್ತೀನಿ.
ವಾಹ್, ಎಂಥ ಪ್ಲ್ಯಾನ್ ಮಗ, ಬನ್ನಿ.
Sir, good morning sir.
Good morning ಇರಲಿ. ಏನೋ ನಿಂದು, ಇಲ್ಲೇನೋ ಮಾಡ್ತಿದ್ಯಾ? ಏನೋ ಕೆಲಸ ನಿಂದು ಇಲ್ಲಿ?
ಸರ್, ಅದು ನಿಮಗೆ ಇಂಗ್ಲೀಷ್ ಮೇಡಮ್ ಕರೀತಿದ್ರು ಸ್ಟಾಫ್ ರೂಮಲ್ಲಿ, ಏನೋ ಹೆಲ್ಪ್ ಬೇಕಂತೆ ಕರಿ ಅಂದರು.
ಏನೋ ಇಂಗ್ಲೀಷ್ ಮೇಡಮ್ಮ? ತಡಿ ಹೋಗ್ತೀನಿ.
ಓಕೆ ಗೈಸ್, ಎಲ್ಲ ಪ್ಲ್ಯಾನ್ ಹೆಂಗಿತ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೀವು ಮತ್ತೆ ಸ್ಕೂಲನ್ನು ಬಂಕ್ ಮಾಡೋಕೆ ಹೋಗಬೇಡಿ, ಎಲ್ಲ ಕ್ಲಾಸು ಅಟೆಂಡ್ ಆಗಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್ ಮಾಡಿ. Thanks for watching. ಶುಭ ದಿನ.